ಹಾಯ್ ಸ್ನೇಹಿತರೆ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಯಶವಂತಪುರ ಮತ್ತು ನಮ್ಮ ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ಏನು ರೇಟ್ ಐತಿ ಅದನ್ನು ನೋಡೋಣ. ಮತ್ತು ಮಹಾರಾಷ್ಟ್ರದಲ್ಲಿ ಮತ್ತು ಆಂಧ್ರದಲ್ಲಿ ಈರುಳ್ಳಿ ಮಾರ್ಕೆಟ್ ಬಗ್ಗೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ ಬಗ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಈ ವಿಡಿಯೋ ಪೂರ್ತಿ ನೋಡಿ. ನೋಡಿ, ನಾನು ಇವತ್ತು ಮಾರ್ಕೆಟ್ಗೆ ಬಂದೆ. ಒಳ್ಳೆ ಇವತ್ತು ರೇಟ್ ಅದ ಅಂತ ಅಂದ್ಕೊಂಡೆ, ರೇಟ್ ಸ್ವಲ್ಪ ಕಡಿಮೆ ಆಗಿದೆ. ಆದ ಕಾರಣ ಇವತ್ತು ನಾಳೆ ಹೆಚ್ಚಾಗ್ತದೆ, ಇವತ್ತು ನಾಳೆ ಕಡಿಮೆ ಆಗ್ತದೆ. ಹೀಗೆ ರೇಟ್ ಇದ್ರದ್ದು ನಮ್ಮ ಈರುಳ್ಳಿ ರೇಟ್ ಈ ಥರ onion rate ನೋಡೋಣ ಬನ್ನಿ. ಬಿಲ್ಕುಲ್ ಚಿಕ್ಕದು ಸ್ಮಾಲ್ ಇದ್ದಿದ್ದು ನೋಡೋದಾದರೆ ಈ ರೀತಿ ಇದ್ದಿದ್ದು ಚಿಕ್ಕದು 450 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 580 ರೂಪಾಯಿಗೆ ಒಂದು ಕ್ವಿಂಟಲು, 650 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಟೆಂಡರ್ ಮಾರ್ಕೆಟು. 860 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ದಪ್ಪ ಇದ್ದಿದ್ದು ಚೆನ್ನಾಗಿದ್ದಿದ್ದು. ಹೀಗೆ ರೇಟ್ ದಿನನಿತ್ಯ ದಿನ ಚೇಂಜಸ್ ಆಗ್ತಾ ಇರ್ತದೆ. ನೋಡೋಕ್ಕೆ ಈರುಳ್ಳಿ ಚೆನ್ನಾಗಿದ್ದಿದ್ದು ನಿನ್ನಿನ ರೇಟು ಇವತ್ತು ಇರಲ್ಲ, ಈ ರೀತಿ ಇರುತ್ತದೆ. ಟಾಪ್ ರೇಟ್ ನೋಡೋದಾದರೆ 2300 ರೂಪಾಯಿ. ಈ ರೀತಿ ದಪ್ಪ ಡ್ರೈ ಇದ್ದಿದ್ದು ಚೆನ್ನಾಗಿದ್ದಿದ್ದು ನೋಡೋದಾದರೆ 2300 ರೂಪಾಯಿ. ಮಧ್ಯಮ ಬೆಲೆ ನೋಡೋದಾದರೆ 1600 ರೂಪಾಯಿ ಇದೆ, 1800 ರೂಪಾಯಿ ಇದೆ. ಈ ರೀತಿ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಯಶವಂತಪುರ ಮಾರುಕಟ್ಟೆ, ಬೆಂಗಳೂರು ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ನೋಡೋದಾದರೆ 100 ರೂಪಾಯಿ 50 ರೂಪಾಯಿ ಕಮ್ಮಿ ಹೆಚ್ಚು. ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಈ ಈರುಳ್ಳಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1800 ರೂಪಾಯಿ ಟಾಪ್ ರೇಟು ಬಿಜಾಪುರದಲ್ಲಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1600 ರೂಪಾಯಿ ಇದೆ, 850 ರೂಪಾಯಿ ಇದೆ. ಇಂದಿನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಫಸ್ಟ್ ಕ್ವಾಲಿಟಿ ನೋಡೋದಾದರೆ 650 ರೂಪಾಯಿ ಈ ರೀತಿ ಇದ್ದಿದ್ದು ಈ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1600 ರೂಪಾಯಿ ಇದೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಬಿಜಾಪುರ. ಬೆಳಗಾವದಲ್ಲಿ ನೋಡೋಣ ಬನ್ನಿ. ಬೆಳಗಾವದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1050 ರೂಪಾಯಿ, 860 ರೂಪಾಯಿ.
900 ರೂಪಾಯಿ ಇದೆ. ಮತ್ತು 1350 ರೂಪಾಯಿ ಇದೆ, 1600 ರೂಪಾಯಿ ಇದೆ. ಈ ರೀತಿ ಇದೆ ಬೆಳಗಾವಿಯಲ್ಲಿ. ಕಲಬುರಗಿಯಲ್ಲಿ ನೋಡೋದಾದರೆ 860 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2300 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 2200 ರೂಪಾಯಿ, 1050 ರೂಪಾಯಿ, 1600 ರೂಪಾಯಿ, 1450 ರೂಪಾಯಿ, 900 ರೂಪಾಯಿಗೆ ಒಂದು ಕುಂಟಲು ಈ ರೀತಿ ಇದೆ ಮಧ್ಯಮ ಬೆಲೆ ಕಲಬುರಗಿಯಲ್ಲಿ. ಬಾಗಲಕೋಟೆಯಲ್ಲಿ ನೋಡೋದಾದರೆ 580 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡೋದಾದರೆ, ದಪ್ಪ ಡ್ರೈ ಒಳ್ಳೆ ದಪ್ಪ ಇದ್ದಿದ್ದು ಚೆನ್ನಾಗಿದ್ದು ನೋಡೋದಾದರೆ 2000 ರೂಪಾಯಿ, 2100 ರೂಪಾಯಿಗೆ ಒಂದು ಕುಂಟಲು. ಮಧ್ಯಮ ನೋಡೋದಾದರೆ 860, 1050, 1200 ರೂಪಾಯಿ ಈ ರೀತಿ ಇದೆ. ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕುಂಟಲು, ಚಿಕ್ಕದು ಸ್ಮಾಲ ಹಸಿ ಈರುಳ್ಳಿ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ ಇದು ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿ, 1800 ರೂಪಾಯಿ ಟಾಪ್ ರೇಟ್ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಯಾದಗಿರಿಯಲ್ಲಿ. ಮೈಸೂರಲ್ಲಿ ನೋಡೋದಾದರೆ 860 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಟಾಪ್ ರೇಟು. ದಪ್ಪ ಡ್ರೈ ಚೆನ್ನಾಗಿ ಒಂದು ಹಿಡಗೈದಾಗಿ ಇರ್ಬೇಕು, ಆ ರೀತಿ ದಪ್ಪ ಇದ್ದಿರೆ 2100 ರೂಪಾಯಿ ಈ ರೀತಿ. ಇಲ್ಲ ಆಯ್ತು ನೋಡಿ, ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ರೇಟು ಸ್ವಲ್ಪ ಕಡಿಮೆ ಆಗಿದೆ ಹೋದ ವಾರಕ್ಕಿಂತ ಈ ವಾರ. ಹೋದ ವಾರ 3000 ಮೇಲೆ ರೇಟ್ ಆಗಿತ್ತು. ಇದೇನಪ್ಪ ಇಲ್ಲಿ 3000 ಮೆನ್ಷನ್ ಮಾಡಿದೆ ಅಂದರೆ ಇದು ಮಹಾರಾಷ್ಟ್ರ ರೇಟ, ಮುಂದೆ ಹೇಳ್ತೀನಿ, ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೊಂದು ಮಂಡ್ಯದಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1200 ರೂಪಾಯಿ ಇದೆ, 860 ರೂಪಾಯಿ ಇದೆ, ಈ ರೀತಿ ಇದೆ. ಬಳ್ಳಾರಿಯಲ್ಲಿ ನೋಡೋದಾದರೆ 580 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಒಂದು ಕುಂಟಲು. ಮಧ್ಯಮ ನೋಡೋದಾದರೆ 860, 1050 ರೂಪಾಯಿ, 1200 ರೂಪಾಯಿ ಈ ರೀತಿ ಇದೆ. 1450 ರೂಪಾಯಿ ಈ ರೀತಿ ಇದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ ಸ್ವಲ್ಪ ಇವತ್ತು ರೇಟ್ ಜಾಸ್ತಿ ಇದೆ. 860 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿಗೆ ಒಂದು ಕ್ವಿಂಟಲು, 2100 ರೂಪಾಯಿ ತನಕ ಇದೆ ಇಂದಿನ ಮಾರುಕಟ್ಟೆ ರಾಯಚೂರು. ಹಾಸನದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿ ಟಾಪ್ ರೇಟ್ ಇದೆ. ಮತ್ತು ಇನ್ನು ಪುಣಾದಲ್ಲಿ ನೋಡೋಣ ಬನ್ನಿ. ಪುಣಾದಲ್ಲಿ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ಇದೆ. 3000 ರೂಪಾಯಿ ಹೇಗೆ ಅಂದರೆ, ನಮ್ಮ ಏರಿಯಾದಲ್ಲಿ ಮಾರುವಂಥ ಈರುಳ್ಳಿಗೆ 2300 ರೂಪಾಯಿ ಇದೆ, ಇಲ್ಲಿ 3000 ರೂಪಾಯಿ ಇದೆ. ನೋಡಿ ಡಿಫ್ರೆನ್ಸ್ ಹೆಂಗೈತಿ. ಈ ಈರುಳ್ಳಿಗೆ, ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 850 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿಗೆ ಒಂದು ಕ್ವಿಂಟಲು, 2100 ರೂಪಾಯಿ ಇದೆ, 2850 ರೂಪಾಯಿ ಇದೆ. ಪುಣಾ मार्केट इतना रेट है, 3000 रुपये का एक कुंटल आज का दिन का टेंडर हो गए, हराज हो गए। ऐसा कांदा को, बड़े वाला चीज़ कांदा को 3000 रुपये है। मैं सांगली में देखेगा तो ಟಾಪ್ ರೇಟು 2850 ರೂಪಾಯಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 1050 ರೂಪಾಯಿ, 1200 ರೂಪಾಯಿ ಮಧ್ಯಮ ಬೆಲೆ. ಸೋಲಾಪುರದಲ್ಲಿ ನೋಡೋದಾದರೆ, ಇಂದಿನ ಮಾರುಕಟ್ಟೆ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು, 2300 ರೂಪಾಯಿ ಇದೆ.